ಪರಿಸ್ಥಿತಿ ಇದೆ.
ಇದೆ, ಇಲ್ಲಾಂದ್ರೆ ಬಹುಶಃ ನೀರು ಯುದ್ಧಗಳೇ ಆಗ್ಬೋದೇನೋ ಅನ್ನೋಂಥ ಆತಂಕನೂ ಇಂಥ ಸಂದರ್ಭದಲ್ಲಿ ಸರ್ಕಾರ ಹೇಗೆ ಲಾಂಗ್ ಟರ್ಮ್ ಇದೇನು ಮಾಡಬೇಕು?
ಇಲ್ಲ ಸರ್, ಅಲ್ಲಿ ಗಿಡಗಳು
ಒಂದು ಶಾರ್ಟ್ ಟರ್ಮ್ದು ಒಂದು ಪ್ಲಾನ್ ಬರುತ್ತೆ, ಈಗ ಸದ್ಯಕ್ಕೆ ಇದನ್ನ ಮಾಡಲಿಕ್ಕೆ. ಇನ್ನೊಂದು ಲಾಂಗ್ ಟರ್ಮ್ ಅನ್ನ ನಾವು ನೋಡ್ಬೇಕಾಗಿದೆ.
ಈಗ ರೋಡ್ ಮಾಡ್ತಿರಲ್ಲ ಸರ್ ನೀವು, ರೋಡ್ ರೋಡ್ ಮಾಡ್ತಾರಲ್ಲ, ಈಗ ಹೈವೇ ರೋಡ್ ಮಾಡ್ತಾರೆ, ಗಿಡ ಹಚ್ತಾರೆ, ಗಿಡ ಹಚ್ತಾರಲ್ಲ, ಅಲ್ಲಲ್ಲಿ ಗಿಡ ಹಚ್ತಾ ಹೋಗ್ತಾರೆ. ಅದು ಆ್ಯಕ್ಚುಲಿ ಫಾರೆಸ್ಟ್ ಅಲ್ಲ. ಈಗ ಫಾರೆಸ್ಟ್ ಆಗ್ಬೇಕಂದ್ರೆ ಏನು ಮಾಡ್ಕೊಂತಂದ್ರೆ ಒಂದೊಂದು ಹತ್ತು ಹತ್ತು ಕಿಲೋಮೀಟ್ರು ಅಥವಾ ಐದು ಕಿಲೋಮೀಟ್ರು ಒಂದೊಂದು ಜಾಗದಲ್ಲಿ ಒಂದು ಐದು ಹತ್ತು ಹಬ್ ಹಬ್ ಫಾರೆಸ್ಟ್ ಅಂತ ಹೇಳ್ತೀನಿ ಸರ್ ನಾನು. ಹಬ್ ಫಾರೆಸ್ಟ್ ಮಾಡಬೇಕು, ಅಲ್ಲೇ ತಿಕ್ಕು ಫಾರೆಸ್ಟ್ ಮಾಡಬೇಕು. ಈ ರೋಡ್ ಬಿಡ್ತಾರೆ ಹತ್ತಿರಿ, ಆದರೆ ಹಬ್ ಹಬ್ ಫಾರೆಸ್ಟ್ ಮಾಡಿದ್ರೆ ನೀರು ಹೆಚ್ಚಾಗುತ್ತೆ ಸರ್ ನಮಗೆ. ನೀರು ಗಿಡಗಳು ಹಾಂ ಅದು ಮಾಡ್ತಾರೆ ಸರ್, ಮಾಡ್ತಾರೆ, ಯಾರ್ಯಾರು ಮಾಡ್ತಾ ಇಲ್ಲ ಅದನ್ನು.
ಅದನ್ನ ಮಾಡ್ತಾರೆ. ಅವರೆಲ್ಲ ಅಲ್ಲಿ ದೊಡ್ಡ ದೊಡ್ಡ ಮರಗಳಿದ್ದಿದ್ದ ಹೈವೇನಲ್ಲಿ ತೆಗೆದ್ಬಿಟ್ಟು ಕರಗಳು ಗಿಡ ಹಾಕೊಂಡು ಕೂತಿರ್ತಾರೆ.
ಎಸ್ ಸರ್, ಅದಕ್ಕೆ ಹಬ್ ಫಾರೆಸ್ಟ್ ಮಾಡೋದು ಸರ್, ಹಬ್ ಫಾರೆಸ್ಟ್ ಮಾಡಬೇಕು. ಆಮೇಲೆ ರೋಡ್ ಹಾರ್ವೆಸ್ಟಿಂಗ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ರೋಡ್ ಹಾರ್ವೆಸ್ಟಿಂಗ್ ಒಂದು ಕಿಲೋಮೀಟರ್ ರೋಡ್ನಿಂದ, ಒಂದು ಕಿಲೋಮೀಟರ್ ಬೆಂಗಳೂರ ರೋಡ್ನಿಂದ ಮೂರು ಕೋಟಿ ಲೀಟರ್ ನೀರು ಇಟ್ಕೋಬೋದು. ಒಂದು ಕಿಲೋಮೀಟರ್, ಮೂರು ಕಿಲೋಮೀಟರ್ ಹಿಡ್ಕೊಂಡು ನೀರನ್ನ ಅದಕ್ಕೆ ಅದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಖರ್ಚಾಗ್ಬೋದು ಸರ್ ಮೋಸ್ಟ್ಲಿ. ಅದಕ್ಕೆ ಸ್ಟ್ರಕ್ಚರ್ಸ್ ಮಾಡಿ ನೆಲಕ್ಕೆ ಹಾಕಿದರೆ ಈ ಕಡೆ ಅರ್ಧ ಕಿಲೋಮೀಟ್ರು, ಈ ಕಡೆ ಅರ್ಧ kilometre, are self sufficient. Hub
So ರೋಡ್ನಲ್ಲಿ ಬರುವಂತ water ಇಂದಾನೆ.
ವಾಟರ್ನಿಂದ ಬರೇ ಬರೇ ರೋಡ್ ಅಷ್ಟೇ, ರೋಡ್ ಅಷ್ಟೇ.
ಹ್ಮ್
ಒಂದು ಒಂದು ಕಿಲೋಮೀಟರ್ ರೋಡ್ ಇರ್ತದಲ್ಲ, ಒಂದು ಕಿಲೋಮೀಟರ್ ರೋಡಿಂದ ಒಂದು ಕೋಟಿ ಲೀಟರ್ ಹಾರ್ವೆಸ್ಟ್ ಮಾಡ್ಬೋದು ನಾವು.
ಹ್ಮ್
ಒಂದು ಕೋಟಿ ಹಾರ್ವೆಸ್ಟ್ ಮಾಡಲಿಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಬೇರೆ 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 ಸ್ಟ್ರಕ್ಚರ್ಸ್ ಮಾಡಿ ಅಲ್ಲಿ ಇಂಗಿಸಿದ್ರೆ ಇಲ್ಲಿಂದ ಈ ಕಡೆ ಒಂದು ಅರ್ಧ ಕಿಲೋಮೀಟ್ರ್, ಇಲ್ಲಿಂದ ಈ ಕಡೆ ಅರ್ಧ kilometre, there are self sufficient underground
complete recharge ಆಗುತ್ತೆ.
ಈಗ rain water ಹಾರ್ವೆಸ್ಟಿಂಗ್ ಇಂದ ಕುಡಿಯೋ ನೀರಿನ ಸಮಸ್ಯೆ ಕಡಿಮೆ ಮಾಡ್ಕೋಬಹುದು.
ಮಾಡ್ಕೊ ಮಾಡ್ಕೋಬೋದು ಸರ್. ಈಗ ನಾವೆಲ್ಲ ನಮ್ಮ ಮನೆ ಇದೆಯಲ್ಲ, ಈಗ ನಮ್ಮನೆ ನಾನು ಹತ್ತೊಂಬತ್ತು ನೂರ ಎಂಬತ್ತಾರಾಗ ಮಾಡಿ,
ಹ್ಮ್ ಹ್ಮ್
ಎಂಬತ್ತಾರಾಗ ರೂಫ್ water ಹಾರ್ವೆಸ್ಟಿಂಗ್ ಮಾಡಿದ್ದೀನಿ. ಆವಾಗಲೇ ನಾನು ರೂಫ್ ವಾಟರ್ನ ತಂದು ಅದನ್ನು ಫಿಲ್ಟರ್ ಮಾಡಿ ಕಲೆಕ್ಟ್ ಮಾಡಿ ಸಂಪಿಗೆ ಹಾಕ್ತಾ ಇದ್ದೀನಿ. ವರ್ಷಕ್ಕೆ ಅರವತ್ತೊಂಬತ್ತು ಸಾವಿರ ಲೀಟರ್ ಬರ್ತದೆ ಸರ್ ನೀರು.
ಅದನ್ನ ಕುಡಿಯೋದಕ್ಕೆ ಅದನ್ನೇ ಬಳಸ್ತಾರೆ.
ಅದು ಅದೇ ಬಳಸ್ತದೆ ಸರ್ ನಾನು ಕುಡಿಯೋದಕ್ಕೆಲ್ಲದಕ್ಕೂ. ಅದು ಕೊಟ್ಟಿರೋದು ನಾನು ಡೈರೆಕ್ಟ್ ಸಂಪಿ ಕೊಟ್ಟಿದ್ದೀನಿ, ಡೈರೆಕ್ಟ್ ಸಂಪಿ ಕೊಟ್ಟಿದ್ದೀನಿ. ಮಳೆ ಬಂದಾಗ ತುಂಬುತ್ತೆ, ಹೆಚ್ಚಾಯ್ತು ಅಂತಂದರೆ ಅದು ಬೋರ್ ಹೋಗುತ್ತೆ. ಈ ಥರ ಒಂದು ಸಾವಿರಾರು ಮನೆ ಮಾಡಿದೆ ಸರ್, ಸಾಕಷ್ಟು ಮನೆಗಳು ಬೆಂಗಳೂರು ಮಾಡಿದೆ ನಾನು. ಆದರೆ ನಮ್ಮಂಥವ್ರ ಸಂಖ್ಯೆ ಜಾಸ್ತಿ ಇಲ್ಲ. ಈಗ ತಿಳಿಸಿ ಹೇಳ್ಬೇಕಲ್ಲ ಜನಗಳಿಗೆ, ತಿಳಿಸಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಮಾಡ್ತಾರೆ. ಅವ್ರು ಯಾರೂ ತಿಳಿಸಿ ಹೇಳೋರು ಇಲ್ಲ.
ಸರ್, ಈಗ ತಿಳಿಸಿ ಹೇಳೋದಕ್ಕಿಂತ ಹೆಚ್ಚಾಗಿ rain ಹಾರ್ವೆಸ್ಟಿಂಗ್ ನ ಕಂಪಲ್ಸರಿ ಮಾಡಿದ್ದಾರೆ.
ಅಯ್ಯೋ ಮೊದಲೇ ಯಾವತ್ತಿಂದ ಇದು ಸರ್ ಕಂಪಲ್ಸರಿ ಇದೆ.
ಸಿಕ್ಸ್ಟಿ ಹ್ಮ್ ಬಟ್ ಅದನ್ನ ಬರೀ ಪೈಪ್ ಲೈನ್ ಮಾತ್ರ ಮಾಡಿರ್ತಾರೆ, ಅದು ನಿಜ ರೂಪದಲ್ಲಿ ಕಾರ್ಯಗತ ಆಗಿರಲ್ಲ.
ಮಾಡಲ್ಲ, ಮಾಡಲ್ಲ, ಆಗಿರಲ್ಲ ಆಗಿರಲ್ಲ ಸರ್.
ಒಂದು ಲೈನ್ ಮಾತ್ರ ಮಾಡಿರ್ತಾರೆ.
ನೋಡಿ, ಇಡೀ ಬೆಂಗಳೂರು ಎಲ್ಲರೂ ಏನೋ ರೂಪ್ water harvesting ಮಾಡಿದ್ದೆ ಆದರೆ
ಹ್ಮ್
ಮೂರು ವರ್ಷ ಬಳಸ್ಬೋದು.
ಹ್ಮ್
ಆ ನೀರನ್ನ ಅಲ್ಲೇ ಪಾರ್ಕಿಗೆ ಹಾಕಿ, ಅಲ್ಲಿ ಬೋರ್ಗಳು ಹಾಕಿ, ಕೆರೆಗಳು ಹಾಕಿ, ಒಟ್ಟು ಒಂದು ವರ್ಷ ಮಳೆ, ಒಂದು ವರ್ಷ ಮಳೆನ ಪ್ರಾಪರಾಗಿ ಹಾರ್ವೆಸ್ಟ್ ಮಾಡಿದ್ರೆ ಮೂರು ವರ್ಷ ಬಳಸ್ಬೋದು.
ಹ್ಮ್ ಓ ಹ್ಮ್
ಇದನ್ನು ಕೊಡ್ತಾ ಇರ್ತೀನಿ ನಾನು ಪ್ರತಿ ಇವರಿಗೆಲ್ಲ, ಬಿ ಬಿ ಎಂ ಪಿ ಕೊಡ್ತಾ ಇರ್ತೀನಿ ನಾನು. ಕೊಟ್ಟರು ಏನು ಕೊಟ್ಟರು ಏನು ಪ್ರಯೋಜನ ಆಗಲ್ಲ, ಅದು ಏನೂ ಆಗಲ್ಲ, ಅಷ್ಟಕ್ಕೆ ಮುಚ್ಚಿಕೊಡ್ತಾರೆ, ಇಟ್ಟುಬಿಡ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡ್ಬೇಕು ಸರ್. ಮಾಡಿದಾಗ ಮೂರು ವರ್ಷ ಕಂಪ್ಲೀಟ್ ಅದನ್ನು ಮೂರು ವರ್ಷನ ಬಳಸ್ಬೋದು ನೋಡಿ ಸರ್. ನೀರನ್ನ, ಮಳೆ ನೀರನ್ನ ಒಂದು ವರ್ಷ ಸರಿಯಾಗಿ ಹಾರ್ವೆಸ್ಟ್ ಮಾಡಿದರೆ ಮೂರು ವರ್ಷ ಬಳಸ್ಬೋದು.
ಹ್ಮ್
ಅದನ್ನು ಮಾಡಲ್ಲ,
ಹ್ಮ್
ಅದು ಜನಕ್ಕೆ ಗೊತ್ತಿಲ್ಲ. ಆಮೇಲೆ ಕೆಲವು
ಒಂದು rain water harvesting ಈಗ ನಾನು ಇದೊಂದು ಯಾವ್ದೋ ಒಂದು ಬಿಲ್ಡಿಂಗ್ ಮಾಡ್ಬೇಕಂತಂದ್ರೆ ಮಿನಿಮಮ್ ಕಾಸ್ಟ್ ಎಷ್ಟು ಬೀಳುತ್ತೆ?
ಹ್ಞೂ ಹತ್ತರಿಂದ ಹನ್ನೆರಡು ಸಾವಿರ, ಹದಿನೈದು ಸಾವಿರ ಸರ್, ಅಷ್ಟೇ ಅಷ್ಟೇ ಖರ್ಚಾಗೋದು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫಿಲ್ಟರ್ ಕೂಡ ಅದು ರಿನ್ಯೂವಬಲ್ ಒಂಥರ, ಅದನ್ನು ಕೂಡ ಬಿಚ್ಚಿಬಿಟ್ಟು ಆಮೇಲೆ ಅದನ್ನು ಕ್ಲೀನ್ ಮಾಡಿ ತಿರ್ಗಿ ಹಾಕಿದರೆ ಅದು ಕೂಡ ಇದಿಲ್ಲ.
ಹ್ಮ್
ಒಂದು ವರ್ಷ ಕಟ್ಟು ಹತ್ತು ಹದಿನೈದು ಒಂದು ಪರ್ಮನೆಂಟ್ ಸೊಲ್ಯೂಷನ್ಸ್.
ಹ್ಮ್
ಇದು ಮಾಡ ಮಾಡ್ತಾ ಇಲ್ಲ, ಇದು ಆಗ್ತಾ ಇಲ್ಲ, ಆಗ್ತಾದೆ. ಆದ್ರೆ ನಾವು ಎಲ್ಲೆಲ್ಲಿ ನಾವು ಇದು ಮಾಡಿದೀವೋ ಅಲ್ಲಿ ಮಾತ್ರ ಆಗುತ್ತೆ ಅಷ್ಟೇ.
ಹ್ಮ್
ಆದ್ರೆ ಅದು ಎಷ್ಟೊಂದು ಒಂದು ಏನೊಂದು ಎರಡು ಮೂರು ಪರ್ಸೆಂಟ್ ಕೂಡ ಇಲ್ಲ. ಎಷ್ಟು ಮಾಡಿರೋದ್ರು ಸಹಿತ ಎರಡು ಮೂರು ಪರ್ಸೆಂಟ್ ಕೂಡ ಮಾಡಿಲ್ಲ.
ಓಕೆ.
ಎಷ್ಟು ಜನ ಮಾಡ್ತಾರೆ ಆ ಥರ?
ಹ್ಮ್
ಆ ಥರ ಬೇರೆಯವ್ರಿಗೂ ಅದು ಹೇಳ್ತಾ ಇಲ್ಲ, ಹೇಳೋ ಸರಿಯಾಗಿ ಹೇಳೋಕೆ ಗೊತ್ತಿಲ್ಲ ಅವ್ರಿಗೆ. ಆತ್ಮ ತಿಳ್ಕೊಂಡಿರ್ತಾರೆ, ಅದು ಆತ್ಮ ಅಂತ ಹೇಳ್ತಾರೆ, ಜನಕ್ಕೆ ಅರ್ಥ ಆಗಲ್ಲ. ಆದರೆ ಇದನ್ನು ಪೂರ್ತಿಯಾಗಿ ಹೇಳಿ ಜನಕ್ಕೆ ಹೇಳಿದರೆ ಮಾಡ್ತಾರೆ ಸರ್ ಜನ. ಮಾಡೋರಿದ್ದಾರೆ, ಸಾಕಷ್ಟು ಜನ ಇವರು ಮಾಡೋರು. ಆದರೆ ಅವ್ರಿಗೆ ನಮ್ಮಂಥ ಜನ ರೀಚ್ ಆಗ್ತಾ ಇಲ್ಲ. ಈ ಸಮಸ್ಯೆ ಇದೆ.
ಓಕೆ.